ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತು ಇಬ್ರು ಜೊತೆಲಿದ್ದಾರೆ ಅಂದ್ರೆ ತಿಳ್ಕೊಳ್ಳಿ, ಇವತ್ತು ಯಾವ ವಾರ? ಯಾವ ವಾರ?
Sunday.
Monday.
Sunday ಆದ್ರೇನೆ ಇವರಿಬ್ರು ನನಗೆ ಕೈಗೆ ಸಿಗೋದು. ಬೇರೆ ಡೇಸ್ ಆದ್ರೆ ಇವ್ರಿದ್ರೆ ಇವನಿರಲ್ಲ, ಇವನಿದ್ರೆ ಇವ್ರಿರೋದಿಲ್ಲ, ಹಿಂಗೆ ಆಗುತ್ತೆ. ಸೊ ಸಂಡೇ ಇವತ್ತು ನವರಾತ್ರಿಯ ಏಳನೇ ದಿನ. ಇವತ್ತಿನ ಬಣ್ಣ ಬಂದು ಆರೆಂಜ್ ಕಲರ್ ಆಗಿರುತ್ತೆ. ಸೊ ಪೂಜೆ ಎಲ್ಲ ಆಯಿತು. ಸೊ ವ್ಲಾಗನ್ನು ವಿತ್ ನಮ್ಮ ಫ್ಯಾಮಿಲಿ ಜೊತೆ ಶುರು ಮಾಡೋಣ ಅಂತ ಹೇಳಿ ಇವತ್ತು ವ್ಲಾಗನ್ನು ಶುರು ಮಾಡಿದ್ದೀನಿ. ಸೊ ನವರಾತ್ರಿಯ ಏಳನೇ ದಿನ, ನಾನು ಒಂಬತ್ತು ದಿನ ಸಂಕಲ್ಪ ಮಾಡಿದ್ದೀನಿ. ಆದರೆ ಹನ್ನೊಂದು ದಿನದವರೆಗೂ ಮಾಡ್ತೀನಿ, ಇಲ್ಲಾಂದರೆ ಒಂಬತ್ತು ದಿನಕ್ಕೆ ಮಹಾಮಂಗಳಾರತಿಯನ್ನು ಮಾಡಿ, ಅಂದರೆ ಲೈಕ್ ಒಂದಷ್ಟು ಜನಕ್ಕೆ ಅರ್ಶಿನ ಕುಂಕುಮ ಕೊಟ್ಟು ಇವತ್ತಿನ ನವರಾತ್ರಿಯ ಒಂದು ಪೂಜೆಯನ್ನು ಕಂಪ್ಲೀಟ್ ಮಾಡ್ತೀನಿ. ಸೊ ಇನ್ನು ನಾವು ಆಯುಧ ಪೂಜೆ ಎಲ್ಲನೂ ಮಾಡಬೇಕಾಗತ್ತಲ್ಲ, ಸೊ ಹಾಗಾಗಿ ಆ ಎರಡು ದಿನ ನಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಹಾಗಾಗಿ ನನ್ನ ಸಂಕಲ್ಪ ಇದ್ದಿದ್ದು ಒಂಬತ್ತು ದಿನ ಮಾಡೋಣ ಅಂತ ಹೇಳಿ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಸೊ ಪರ್ಯಂತ ಏನು ಹೇಳ್ತೀಯ ಕಣೋ, ಇವತ್ತು ಸಂಡೇ what special today? ಬೆಳಗ್ಗೆ ಪಾಪ ಇವತ್ತು ನಾನ್ ವೆಜ್ ಇಲ್ಲ ಅಲ್ವಾ, ಬೆಳಗ್ಗೆನೆ ಚಿತ್ರಾನ್ನ ಚಿತ್ರಾನ್ನ ಮಾಡಿದ್ದಕ್ಕೆ ಅವ್ನ ಫೇಸ್ ನೋಡೋಕ್ಕಾಗ್ತಾ ಇಲ್ಲ. ಏನ್ರಿ ಬೆಳಗ್ಗೆ ಏನಂದ, ಅವನಿಗೆ ಕ್ರಾಪ್ ಬೇಕಂತೆ.
ಅವನಿಗೆ ಫಿಶ್ ಫಿಶ್ ತಗೊಂಡು ಕೊಟ್ಟಿದ್ದಪ್ಪ.
ಹಾ ಹೇಳು, ಏನದು? ಕ್ರಾಪ್ ಬೇಕಂತೆ. ನಾನು ಹೇಳ್ದೆ ಇದು ನವರಾತ್ರಿ ಕಂದ, ತಿನ್ಬಾರ್ದು ನಾನ್ ವೆಜ್ ಅಂದಿದ್ದಕ್ಕೆ. ಹಾಂ ಓಕೆ ಮಮ್ಮಿ. ಅವ್ನಿಗೇನು ಗೊತ್ತಾ, ನಾನು ಹೇಳಿದ್ರೆ ಅವ್ನಿಗೆ ಅರ್ಥ ಆಗುತ್ತೆ ಪೂಜೆ ದಿನ ಯಾವ್ಯಾವುದು ಅಲ್ವಾ ರೀ. ಯಾವತ್ತು ನಮಗೆ ಪೂಜೆ ದಿನ ಅವ್ನು ಯಾವತ್ತೂ ಫೋರ್ಸ್ ಮಾಡಿಲ್ಲ ನಾನ್ ವೆಜ್ ಬೇಕು ನಾನ್ ವೆಜ್ ಬೇಕು ಅಂತ. ಇವನ್ ಎಗ್ಗು ಅಷ್ಟೇನೆ, ಕಂದ ಇವತ್ತು ರಾಯರ ವಾರ, ಇವತ್ತು ಪೂಜೆ ಮಾಡಿದ್ದೀನಿ ಅಂತಂದರೆ ಅವನು ಅರ್ಥ ಮಾಡ್ಕೋತಾನೆ ಅಲ್ವಾ ಕಂದ?
ಅವತ್ತು ದಿವಸ ಕೇಳಲ್ಲ ಅವನು.
ಕೇಳೋದೇ ಇಲ್ಲ ಗೈಸ್, ನಿಜ. So proud of my son ರೀ. ನೀನೇನ್ರಿ ಹೇಳ್ತೀಯ ಸಂಡೇ?
ಸಂಡೇ ಎಲ್ಲರೂ ಮನೇಲಿ ಇರ್ತಾರೆ, ಆದರೆ ಇವತ್ತು ನಮ್ಮ ಬ್ಯಾಂಕಲ್ಲಿ ಕೆಲಸ ಇರೋದ್ರಿಂದ ಆಫೀಸ್ಗೆ ಹೋಗಬೇಕು.
ಅವ್ರಿಗೆ ಆಫೀಸ್ ಇದೆ ಪಾಪ,
ಇವತ್ತು ನಮ್ಮ ಮನೆ ನಾರ್ಮಲ್ ಕೆಲಸ ಇದೆ, ಅದಕ್ಕೆ ಬೇಗ ಎಲ್ಲ ಮುಗಿಸ್ಕೊಂಡು ನಾವು ಹೊರಡೋಣ ಅಂತ ಕಾಯ್ತಾ ಇದ್ದೀವಿ.
ಅವ್ರಿಗೆ
ಕೊನೆಯನ್ನೆಲ್ಲ ಒಂದು ರೌಂಡ್ ಕರ್ಕೊಂಡು ಹೋಗ್ಬೇಕು, ಅವನಿಗೇನೋ ಕೊಡಿಸ್ಬೇಕು ಆಟೋ ಸಾಮಾನು.
ಅವನಿಗೆ ಪಾಪ ನಿನ್ನೆಯಿಂದನೇ ಅವನು ಹಿಡಿದ್ಬಿಟ್ಟಿದ್ದಾನೆ, ಸಂಡೇ ಅಲ್ವಾ ಡ್ಯಾಡಿ ಎಲ್ಲಾದರೂ ಹೋಗೋಣ ಹೋಗೋಣ ಅಂತ ಹೇಳಿ. ಬಟ್ ಇವ್ರಿಗೆ ಆಫೀಸ್ ಇರೋದ್ರಿಂದ ಹೋಗೋಕ್ಕಾಗ್ತಾ ಇಲ್ಲ. ಅದಕ್ಕೆ ಪಾಪ ಅವ್ನು ಸಪ್ಪಗಿದ್ದಾನೆ. ನಿಮಗೆ ಗೊತ್ತಾಗ್ತಾ ಇದೆ ಅವ್ನ ಮುಖದಲ್ಲಿ ಬರ್ತಾ ಇರೋದು ಅದು ನ್ಯಾಚುರಲ್ ಸ್ಮೈಲ್ ಅಲ್ಲ. ಇವಾಗ ಅವನ್ನ ಕರ್ಕೊಂಡೋಗಿ ಆಟ ಸಾಮಾನು ಕೊಡ್ಸಿದ್ರೆ ಆದರೂ ಒಂದು ಸ್ವಲ್ಪ ಕೂಲ್ ಆಗ್ತಾನೆ. ಅದಕ್ಕೆ ಇವಾಗ ಇವರಿಬ್ರು ಹೊರಡ್ತಾರೆ. ಸೊ ಅಷ್ಟೊತ್ತಿಗೆ ವ್ಲಾಗ್ ಶುರು ಮಾಡೋಣ ಅಂತ ಹೇಳಿ ಅನ್ಕೊಂಡು ಈ ವಿಡಿಯೋನ ಶುರು ಮಾಡಿದೆ. ಸರಿ ಹೊರಡಿ, ಬೇಗ ಹೋಗಿ ಬರಬೇಕು, ಓಕೆನಾ?
ಬಾಯ್ ಬಾಯ್, ಬೇಗ ಬಾಯ್ ಬಾಯ್ ಬಾಯ್.
Bye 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 bye.
Bye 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 bye.
So ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತೆ ಅಂತ ಹೇಳಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ನವರಾತ್ರಿಯ ಪ್ರತಿಯೊಂದು ವಿಡಿಯೋನ ತುಂಬ ಜನ ತುಂಬ ಚೆನ್ನಾಗಿ ತಗೋತಾ ಇದ್ದೀರಾ. ಆ್ಯಂಡ್ ನಿನ್ನೆ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದಾಗ ತುಂಬ ಜನ ಹೌದು ಅಕ್ಕ ನಿಮ್ಮ ಮ್ಯಾರೇಜ್ ಸ್ಟೋರಿಯನ್ನು ಶೇರ್ ಮಾಡಿ ಅಂತ ಹೇಳಿ ತುಂಬ ಜನ ಕೇಳಿದ್ರಿ. ಸೊ ಅದಕ್ಕೆ ಅಂತ ಹೇಳಿ ಇವತ್ತು ನಮ್ಮ ಮ್ಯಾರೇಜ್ ಸ್ಟೋರಿಯನ್ನು ಶೇರ್ ಮಾಡ್ತೀನಿ. ಸೊ ಇವರು ಸ್ವಲ್ಪ ಆಚೆ ಹೋಗಿ ಬರಲಿ, ಅದಾದಮೇಲೆ ನನಗೆ ಅಂತ ಹೇಳಿ ಒಂದು ಸ್ವಲ್ಪ ಟೈಮನ್ನು ತಗೊಂಡು ನಾನಿವತ್ತು ನಮ್ಮ ಮ್ಯಾರೇಜ್ ಸ್ಟೋರಿಯನ್ನು ಶೇರ್ ಮಾಡ್ತೀನಿ. ಸೊ ಆ ವಿಡಿಯೋ ನೋಡ್ಬೇಕಂದ್ರೆ ಈ ವಿಡಿಯೋ ನೋಡಿದ ಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ನಿಮಗೆ ಆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. So let's start the video. ಈ ಗಂಟೆ ಹೊಡಿ ಪಾಂಚಮೆ. ಗಜಾನನಂ ಭೂತಗಣಾದಿಸೇವಿತಂ ಕಪಿಲಜಂಬೂಫಲಸಾರಭಕ್ಷಿತಂ ವ್ಯೋಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ನಮಃ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ನಾರಮ್ಮ. ನಮಃ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ನಾರಮ್ಮ. ಕಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ ಬಾಸಿಗನಿವನಾರಮ್ಮ. ನಮಃ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ, ನಿಮ್ಮೊಳಗಿಹನಾರಮ್ಮ. ಆರತಿಯನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ, ಆರತಿಯನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ.
ಕೃಷ್ಣಗೆ ಜಯ ಜಾನಕಿ ಪತಿ ರಾಮಗೆ, ಜಗಬಹುದರದಿ ಧರಿಸಿ ಜಯ ರಾಮ ವಿಠಲ ದೇವಗೆ, ಆರತಿಯನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ.
ನ್ಯಾಚುರಲ್ ಆಗಿ ಕೇಳೋಕ್ಕೆ ಎಷ್ಟು ಚೆಂದ ಇದೆ ಅಲ್ವಾ? ಶ್ಲೋಕಗಳನ್ನು ಹೇಳ್ತಾ ಪೂಜೆಯನ್ನು ಮಾಡ್ತಾ ಇದ್ದರೆ ಆ ಡಿವೋಷ್ನಲಿ ಏನೋ ಒಂದು ಫೀಲಿಂಗ್ ಇದೆಯಲ್ಲ, ಅದು ಆಟೋಮೆಟಿಕ್ಕು ನಮ್ಮ ಮಕ್ಕಳಲ್ಲೂ ಬರುತ್ತೆ. ಹಾಗೆಯೇ ಮನೆಯಲ್ಲಿ ಯಾರೇ ಪೂಜೆ ಮಾಡುವ ಸಮಯದಲ್ಲಿ ಬಂದರೂ ಸಹ ಅವರಿಗೆ ಆ ಒಂದು ಡಿವೋಷ್ನಲಿ ಫೀಲಿಂಗ್ ಅನ್ನೋದು ಬರುತ್ತೆ. ಸೊ ನೀವಿನ್ನೂ ಶ್ಲೋಕ ಹೇಳ್ತಾ ಪೂಜೆ ಮಾಡ್ತಾ ಅಲ್ವಾ, ಮಾಡಿ.
ಸಹಿತ ವಿಠಲಗೆ. ಶ್ರೀಕೃಷ್ಣ ತಗೊಳ್ರಿ ಆರತಿ. ಬಾರ ಚಾಮಿ, ನಮ್ಮ ಬೈಲಿ ಬೈಲಿ ಬೈಲಿ. ಗಂಟೆ ಕೊಡಿಲಿ ಇಂದ ಬಾಮ್ಮ ನೀನು ಹಂಗೆ ಬಾ. ಗಂಟೆ ಕೊಡು. ಇಂದಲ್ಲ ಪರಿ ಕುಂಕುಮ ಇಕ್ಕೋ ಬಾ. ಹಿಂಗೆ ಇಟ್ಕೋ, ಅಂಟ್ಕೋ. ಇಕ್ಕೋ. ಆಫ್ ಮಾಡು, ಆಫ್ ಮಾಡು.
ಇನ್ನು ಸಿಂಪಲ್ಲಾಗಿ ಚೆನ್ನಾಗಿಯೇ ಪೂಜೆ ಆಯಿತು ಅಂತ ಹೇಳ್ಬೋದು. ನನಗೆ ನಮ್ಮ ಮನೇಲಿ ನಮ್ಮ ಯಜಮಾನ್ರು ಪರ್ಯಂತ ಇಬ್ಬರು ಇದ್ದು ನಾನು ಪೂಜೆ ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಮನಸ್ಸಿಗೆ ನಾರ್ಮಲ್ ಪೂಜೆ ಮಾಡೋದಕ್ಕಿಂತ ಆವತ್ತಿನ ಪೂಜೆ ತುಂಬ ವಿಶೇಷ ಅನಿಸುತ್ತೆ. ಆ್ಯಂಡ್ ಇವತ್ತು ನಾವು ಕಾಳರಾತ್ರಿ ದೇವಿಯನ್ನು ನಾವು ಪೂಜೆಯನ್ನು ಮಾಡ್ತೀವಿ. ಸೊ ಕಾಳರಾತ್ರಿಯ ದೇವಿಯನ್ನು ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ಭಯ, ಏನೋ ಮನಸ್ಸಲ್ಲಿ ತುಂಬಾ ಒಂದು ರೀತಿ ಏನು ಕೆಲಸ ಮಾಡೋದಾ ಬೇಡವಾ ಅಂತ ಕ್ವಶನ್ ಮಾರ್ಕಲ್ಲಿರುತ್ತೆ ಗೊತ್ತಾ, ಅಂಥವರಿಗೆ ಈ ದಿನ ತುಂಬಾ ವಿಶೇಷವಾದಂಥದ್ದು. ಕಾಳರಾತ್ರಿಯನ್ನು ನಾವು ಜಪಿಸ್ತಾ ಇದ್ದಲ್ಲಿ ಆ ಒಂದು ಭಯ ಅನ್ನೋದು ನಮ್ಮ ಜೀವನದಲ್ಲಿ ಏನಾದರೂ ಡಾರ್ಕ್ನೆಸ್ ಅನ್ನೋದಿದ್ದರೆ ಆಟೋಮೆಟಿಕಲಿ ದೂರ ಆಗುತ್ತೆ ಅಂತಲೇ ಹೇಳಬಹುದು. ಮಕ್ಕಳಲ್ಲಿ ಭಯ ಇರುತ್ತೆ, ಆಮೇಲೆ ರಾತ್ರಿ ಹೊತ್ತು ಬೆಡ್ಡೆಲ್ಲ ತೇವ ಮಾಡ್ಕೋತಾರೆ. ಸೊ ಅಂಥವರು ಸಹ ಈ ಕಾಳರಾತ್ರಿಯನ್ನು ಆರಾಧನೆಯನ್ನು ಮಾಡಿದ್ದೆ ಆದಲ್ಲಿ ಅವರಲ್ಲಿ ಇರುವಂತಹ ಭಯ ದೂರ ಆಗಿ ಜೀವನದಲ್ಲಿ ಸ್ವಲ್ಪ ಆದರೂ ಕಾನ್ಫಿಡೆನ್ಸ್, ಧೈರ್ಯ ಅನ್ನೋದು ಬರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತಿನ ಪೂಜೆಯನ್ನು ಸಿಂಪಲ್ಲಾಗಾದರೂ ತುಂಬಾ ಚೆನ್ನಾಗಿ ಮನಸ್ಪೂರ್ವಕವಾಗಿ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಟಿಫನ್ಗೆ ಅಂತ ಹೇಳಿ ಚಿತ್ರಾನ್ನ ಮಾಡಿದ್ದೆ. ಯೂಶ್ವಲಿ ಸಂಡೇ ಅಂದ್ರೇ ನಮ್ಮ ಮನೇಲಿ ಚಿತ್ರಾನ್ನ. ಸೊ ಚಿತ್ರಾನ್ನ ಅಂದರೆ ಆಲ್ ಟೈಮ್ ಫೇವ್ರೆಟ್ ಫುಡ್ ಅಂತ ಹೇಳ್ಬೋದು. ಆ್ಯಂಡ್ ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮ್ಮೆಲ್ಲರಿಗೂ ಹೇಗನ್ನಿಸ್ತು? ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Lots of love. Bye bye.